ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾವು ದೀಪಾವಳಿ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಹೇಗೆ ಆಚರಿಸ್ತೀವಿ, ಏನೇನು ಮಾಡ್ತಾ ಇದ್ದೀವಿ ಅಂತ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. Keep on watching till the end. ನಮ್ಮಮ್ಮ ನೋಡಿ ಎಷ್ಟು ನೀಟಾಗಿ ಹೂವನ್ನೆಲ್ಲ, ನಮ್ಮ ಕಡೆ ಎಲ್ಲ ನಾವು ಈ ಥರ ಸಗಣಿ ಇದು ಈ ಥರ ಗೋಪುರ ಥರ ಮಾಡಿ ಅದ್ರ ಮೇಲೆ ಗರಿಕೆ ಅಥವಾ ಹೂವು ಈ ಥರ ಇಡ್ತೀವಿ. ಇದನ್ನು ಬೆನ್ನಪ್ಪ ಅಂತ ಕರೀತಾರೆ. ಸೊ ಇದನ್ನು ಎಲ್ಲ ಮನೆಯ ಬಾಗಿಲಿಗೆ, ಹೊಸಲಿಗೆ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಇದು ಕೊನೆ ದಿನ ಈ ರೀತಿ ಮಾಡೋವಂಥದ್ದು. ಸೊ ಇಲ್ಲಿ ಅಮ್ಮ ಫುಲ್ಲು ರಂಗೋಲಿ ಎಲ್ಲ ಹಾಕಿ ತುಂಬ ಚೆನ್ನಾಗಿ ನೀಟಾಗಿ ಡೆಕೋರೇಟ್ ಮಾಡಿದ್ದಾರೆ. ಇಲ್ಲೂ ಅಷ್ಟೇ ನೀವು ನೋಡ್ಬೋದು ದೀಪಾವಳಿ ಹಬ್ಬ. ಸೊ ಎಲ್ಲ ಕಡೆ ದೀಪಗಳು ಕಾಣಿಸ್ತಾ ಇದೆ. ಮತ್ತು ಇಲ್ಲಿ ಬೆನ್ನಪ್ಪ ಇದೆ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲೆಲ್ಲ ಹೊಸಲಿಗೆ ಎಲ್ಲ ಕಡೆ ಇದೆ. ಸೊ ಇದು ಬೆಂಗಳೂರಲ್ಲಿ ಸಗಣಿ ಸಿಗೋದಂತೂ ತುಂಬ ಕಷ್ಟ. ಹಾಲು ಯಾರು ತಂದು ಕೊಡ್ತಾರಲ್ವ ನಮ್ಮ ಮನೆಗೆ, ಅವ್ರಿಗೆ ನಾವು ಹೇಳಿದ್ವಿ. ಸೊ ಹಾಗಾಗಿ ಸ್ವಲ್ಪ ಅವರು ರಿಕ್ವೆಸ್ಟ್ ಮಾಡೋದಕ್ಕೆ ಸ್ವಲ್ಪ ಕಳಿಸಿ ಅಂತ ಅಂದರೆ ಫುಲ್ ಈ ಬ್ಯಾಗ್ ಫುಲ್ ಕಳಿಸಿದ್ದಾರೆ. So thankful to them. At least ಕೇಳಿದ್ದಕ್ಕೆ ಹೆಲ್ಪ್ ಮಾಡಿದ್ರು. ಸೊ ಸ್ವಲ್ಪ ಅಂದ್ರೂ ಜಾಸ್ತಿ ಕೊಟ್ಟು ಕಳಿಸಿದ್ದಾರೆ. ಸೊ ಇದು ಹೊರಗೆ ಇದು ಮೊನ್ನೆ ಲಕ್ಷ್ಮೀ ಪೂಜೆ ಮಾಡಿದಂಥದ್ದು, ಹಾಗೆ ಎಲ್ಲ ಬಿಟ್ಟಿದ್ದೀವಿ. ಇದೆಲ್ಲ ತೆಗಿಬೇಕು, ಇನ್ನೂ ತೆಗ್ದಿಲ್ಲ. ಸೊ ಹಾಗೆ ಇದ್ರ ಜೊತೆಗೇ ಪೂಜೆ ಮಾಡ್ತಾ ಇದ್ದೀವಿ. ಸೊ ಹೀಗೆ ಕಾಣಿಸ್ತಾ ಇತ್ತು.
ಇದು ಹಿಂದಿನ ದಿನದ ಲಕ್ಷ್ಮೀ ಪೂಜೆಯ ಅಲಂಕಾರ. ಸೊ ನಾವು ಸಿಂಪಲ್ಲಾಗಿ ಕಳಸನ ಇಟ್ಟು ಈ ರೀತಿ ಹೂವಿನಲ್ಲಿ ಅಲಂಕಾರನ ಜಾಸ್ತಿ ಮಾಡಿದ್ವಿ, ದೀಪಗಳನ್ನೆಲ್ಲ ಇಟ್ಟು. ದೀಪಾವಳಿ ಅಂದರೆ ದೀಪಗಳ ಹಬ್ಬನೇ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ದೀಪಗಳನ್ನ ಇಟ್ಟು ಕೃಷ್ಣನ ಲಕ್ಷ್ಮಿಯನ್ನು ಇಬ್ಬರನ್ನು ಇಟ್ಟು ಪೂಜೆಯನ್ನು ಮಾಡಿದ್ವಿ. ತುಂಬ ಚೆನ್ನಾಗಿ ಅನ್ನಿಸ್ತು. ಅಂತ ಅಂದರೆ ಆ ಡೆಕೋರೇಷನ್ ಮಾಡುವಾಗ ಒಂಥರ ಎಲ್ಲರೂ ಸೇರ್ಕೊಂಡು ಮಾಡುವಾಗ ಖುಷಿ ಅನಿಸುತ್ತೆ. ಮತ್ತು ಓವರಾಲಾಗಿ ಅದು ಔಟ್ಪುಟ್ಟನ್ನು ನೋಡಿದಾಗ ಏನೋ ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಸ್ವೀಡನ್ನಿಂದ ಬಂದ ಮೇಲೆ ಇಲ್ಲಿ ಮಾಡ್ತಿರೋ ಮೊದಲನೇ ಹಬ್ಬ ತುಂಬ ಖುಷಿ ಆಯಿತು. ಹಬ್ಬಗಳಲ್ಲಿ ತುಪ್ಪದ ಬತ್ತಿಯನ್ನು ಹಚ್ಚಿದ್ರೆ ತುಂಬ ಶ್ರೇಷ್ಠ ಅಂತಾರೆ. ಹಾಗಾಗಿ ಇಲ್ಲಿ ತುಪ್ಪದ ಬತ್ತಿಗಳನ್ನು ಚೆನ್ನಾಗಿ ತುಪ್ಪದಲ್ಲಿ ಒಂದು ಸ್ವಲ್ಪ ಹೊತ್ತು ನೆನೆಯಲ್ಲಿ ಬಿಟ್ಟು ಆಮೇಲೆ ಈ ರೀತಿ ಬಾಳೆಹಣ್ಣನ್ನು ಐದು ಪೀಸಾಗಿ ಕಟ್ ಮಾಡಿ ಈ ರೀತಿ ಅದರ ಮೇಲೆ ಎರಡೆರಡು ಬತ್ತಿಗಳನ್ನು ಇಡ್ತಾ ಇದ್ದೀವಿ. ಯಾವ್ಯಾವ ಆರತಿ ತಟ್ಟೆಯಲ್ಲಿ ಎಲ್ಲೆಲ್ಲಿ ಬೇಕಾಗಿದೆ ಅಲ್ಲೆಲ್ಲ ಈ ರೀತಿ ಬತ್ತಿಗಳನ್ನು ಇಟ್ಟು ದೇವ್ರ ಪೂಜೆನ ಮಾಡೋದಕ್ಕಿಂತ ಮುಂಚೆ ಒಂದು ಸಲ ನೀಟಾಗಿ ಎಲ್ಲದನ್ನು ಪ್ರೆಪ್ ಮಾಡ್ಕೊಂಡ್ಬಿಡ್ತಾ ಇದ್ದೀವಿ. Because ಪೂಜೆ ಸ್ಟಾರ್ಟ್ ಆದಮೇಲೆ ಒಂದೊಂದನ್ನೇ ಮಾಡ್ಕೊಳ್ಳೋದಕ್ಕಾಗಲ್ಲ, ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಟಕ್ ಅಂತ ಪೂಜೆನ ಶುರು ಮಾಡಿಬಿಡ್ಬೋದು. ಆ್ಯಂಡ್ ಅಗ್ಲಗ್ಲ ಓಡಾಡುವಂಥ ಅವಶ್ಯಕತೆ ಇಲ್ಲ, ನೆಮ್ಮದಿಯಿಂದ ಚಂದ ಪೂಜೆ ಮಾಡ್ಬೋದು. ಸೊ ಹೀಗೆ ನಾವು ಆರತಿ ತಟ್ಟೆನ ರೆಡಿ ಮಾಡ್ಕೊಂಡ್ವಿ. ಆರತಿ ತಟ್ಟೆ ರೆಡಿ ಆದಮೇಲೆ ಸ್ವಲ್ಪ ಹಾಗೆ ಅಮ್ಮ ಇಲ್ಲಿ ಡೆಕೋರೇಷನ್ ಮಾಡ್ತಾಯಿದ್ದಾರೆ. ನನ್ನ ಅಮ್ಮನಿಗೆ ಈ ರೀತಿ ಡೆಕೋರೇಷನ್ ಮಾಡೋದು, ಹೂಗಳಲ್ಲಿ ಇದು ಮಾಡೋದು, ದೇವರ ಪೂಜೆ ಅಂದರೆ ತುಂಬ ಇಷ್ಟ ಅವರಿಗೆ. ತುಂಬ ಆಸಕ್ತಿಯಿಂದ ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ ಭಕ್ತಿಯಿಂದ ಆಸಕ್ತಿಯಿಂದ ಪ್ರತಿಯೊಂದೂ ಟೈಮ್ ತೊಗೊಂಡು ಮಾಡ್ತಾರೆ. ಈ ವಯಸ್ಸಿನಲ್ಲೂ ಅವರು ಏನು ಒಂದು ಸಲನೂ ಬೇಜಾರಾಗದೆ ತುಂಬ ಖುಷಿ ಖುಷಿಯಿಂದ ಮಾಡ್ತಾರೆ. ರಾತ್ರಿ ಎರಡು ಗಂಟೆ ಆಗಲಿ ಅದು ಮೂರು ಗಂಟೆಗಾಗಲಿ ಎಷ್ಟೊತ್ತಿದ್ರೂ ಎದ್ದು ಕೂತು ಮಾಡುವಂತಹ ಆಸಕ್ತಿ ಅವರದ್ದು. ಇಲ್ಲಿ ದೇವರ ನೈವೇದ್ಯಕ್ಕೆ ಹೋಳಿಗೆಯನ್ನು ಮಾಡೋದಕ್ಕೆ ಶುರು ಮಾಡಿದ್ದೇವೆ.
ಇದು ದೇವರಮ್ಮನ ಆರತಿ ಅಂತೆ. ಇದು ಕೊನೆಯ ದಿನ, ದೀಪಾವಳಿ ಹಬ್ಬದ ಕೊನೆಯ ದಿನ ಮಾಡುವಂಥದ್ದು. ಇದು ಚರ್ಮ ರೋಗ ಅದು ಆ ಥರ ಎಲ್ಲ ಬರ್ದಲ್ಲೇ ಇರೋ ಹಾಗೆ ಈ ಬಾಳೆಹಣ್ಣನ್ನು ಕಟ್ ಮಾಡಿ ಈ ಥರ ಆರತಿ ಮಾಡ್ತಾರೆ. ಇದು ನಮ್ಮಮ್ಮ ಮಾಡಿರೋ ಡಿಸೈನ್ ನೋಡಿ.
ಹಬ್ಬ ಅಂತ ಅಂದರೆ ಊಟದಲ್ಲಿ ಸ್ಪೆಷಲ್ ಅದು ಹೋಳಿಗೆ ಆಗಿರುತ್ತೆ. ಎಲ್ಲ ಹಬ್ಬದಲ್ಲೂ ಹೋಳಿಗೆ ಕಂಪಲ್ಸರಿ ನಮ್ಮ ಮನೆಯಲ್ಲಂತೂ. ನನಗೆ ಹೊರಗಿನ ತಿಂಡಿಗಳಿಗಿಂತ ಸಿಹಿ ತಿನಿಸುಗಳಿಗಿಂತ ನನಗೆ ಮನೇಲಿ ಮಾಡುವಂತಹ ಹೋಳಿಗೆ ಈ ಥರದ್ದು ತುಂಬ ಇಷ್ಟ ಆಗುತ್ತೆ. ಹೋಳಿಗೆ ಮಾಡೋದು ಒಂದು ಕಲೆ ಅಂತಲೇ ಹೇಳ್ಬೋದು. ಅದನ್ನು ಎಲ್ಲರೂ ಕೂಡ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಇದುವರೆಗೂ ಟ್ರೈ ಮಾಡಿಲ್ಲ. ನಾನು ರೊಟ್ಟಿ ಎಲ್ಲ ಅದನ್ನು ಮಾಡಿದ್ದೇನೆ, ಬಟ್ ಹೋಳಿಗೆನ ಯಾವತ್ತೂ ಟ್ರೈ ಮಾಡಿಲ್ಲ. ಯಾಕಂತಂದರೆ ಹೋಳಿಗೆದು ಹದ, ಆ ಬೇಳೆನ ಎಷ್ಟು ಬೇಯಿಸಬೇಕು, ಯಾವ ರೀತಿ ಹೂರಣ ಮಾಡ್ಕೋಬೇಕು, ಪ್ರತಿಯೊಂದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಬಟ್ ನಾನು ಡೆಫಿನೆಟ್ಲಿ ಅದನ್ನು ಟ್ರೈ ಮಾಡಿ ನಾನು ಹೇಗೆ ಮಾಡ್ತೀನಿ ಅನ್ನೋ ಕುತೂಹಲ ನನಗೂ ಇದೆ. I guess ಅಮ್ಮನ ರೆಸಿಪಿನ ನಾವು ತಿಳ್ಕೊಂಡ್ರೆ ತುಂಬ ನೀಟಾಗೆ ಮಾಡ್ಬೋದು ಅಂತ ನನಗನ್ಸುತ್ತೆ. ಯಾಕಂದರೆ ಅವರಿಗೆ ಇಯರ್ಸ್ ಆಫ್ ಪ್ರಾಕ್ಟೀಸ್ ಇದೆ, ಎಷ್ಟು ನೀಟಾಗಿ ಮಾಡ್ತಾರೆ ಆ್ಯಂಡ್ ಬೇಗ ಮಾಡ್ತಾರೆ. ಸೊ ನೈವೇದ್ಯಕ್ಕೆ ಇಲ್ಲಿ ಹೋಳಿಗೆನ ಮಾಡ್ತಾಯಿದ್ದೀವಿ. ಬಹಳ ಜನಗಳ ಮನೆಯಲ್ಲಿ ದೀಪಾವಳಿ ಅಂತ ಅಂದರೆ ಕಜ್ಜಾಯ ಮಾಡ್ತಾರೆ. ಕಜ್ಜಾಯ ತುಂಬ ಫೇಮಸ್, ಎಸ್ಪೆಷಲಿ ದೀಪಾವಳಿ ಟೈಮಲ್ಲಿ ತುಂಬ ಜನ ಅದನ್ನು ಪ್ರತಿಯೊಬ್ಬರ ಮನೆಯಲ್ಲೂ ಮಾಡ್ತಾರೆ. ಆದರೆ ನಮ್ಮ ಮನೆಯಲ್ಲಿ ಆ ಸಂಪ್ರದಾಯ ಇಲ್ಲ, ನಾವು ಹೋಳಿಗೆಯನ್ನೇ ಪ್ರಿಫರ್ ಮಾಡ್ತೇವೆ. ಸೊ ಎಲ್ಲ ಹಬ್ಬದಲ್ಲೂ ಹೋಳಿಗೆ ಇದ್ದೇ ಇರುತ್ತೆ. ಈ ಸಲ ಲಕ್ಷ್ಮೀ ಪೂಜೆ ಎರಡು ದಿನ ಬಂದಿದ್ದರಿಂದ ಗುರುವಾರ ಸಂಜೆಯಿಂದ ಶುಕ್ರವಾರ ಮಧ್ಯಾಹ್ನದವರೆಗೂ ಈ ರೀತಿ ಇತ್ತು. ಸೊ ಹಾಗಾಗಿ ನಾವು ಗುರುವಾರನೇ ಮಾಡಿಬಿಟ್ಟಿದ್ವಿ. ಹಾಗಾಗಿ ಶುಕ್ರವಾರನ ಕಳಸನ ತೆಗಿಬಾರ್ದು ಅಂತ ಹಾಗೆ ಇಟ್ಟು ಅದ್ರ ಜೊತೆಗೇನೆ ನಾವು ಪೂಜೆ ಮಾಡ್ತಾಯಿದ್ದೀವಿ. ಸೊ ಮೊದಲನೇದಾಗಿ ದೀಪ ಎಲ್ಲ ಹಚ್ಚಿ ರೆಡಿ ಮಾಡಿ ಆರತಿಯನ್ನು ಶುರು ಮಾಡ್ತಾಯಿದ್ದೀವಿ.
ಕತ್ತಲೆಯಿಂದ ಬೆಳಕಿನತ್ತ ಸಾಗುವ ಹಬ್ಬವೇ ದೀಪಾವಳಿ ಹಬ್ಬ ಅಂತ ಹೇಳ್ಬೋದು. ನಾರ್ತ್ ಕಡೆಯಲ್ಲೆಲ್ಲ ದೀಪಾವಳಿ ಹಬ್ಬ ಶ್ರೀರಾಮ ದೇವರು ರಾವಣನನ್ನು ಕೊಂದ ನಂತರ ಅಯೋಧ್ಯೆಗೆ ಮರಳಿ ಬಂದ ದಿನ ಅಂತ ತುಂಬ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಇತ್ತೀಚೆಗೆ ನೀವು ಅಯೋಧ್ಯೆದಲ್ಲಿ ನೋಡ್ಬೋದು ದೀಪಾಲಂಕಾರ ಎಷ್ಟು ಚೆನ್ನಾಗಿತ್ತು. ಅದೇ ರೀತಿ ಸೌತಲ್ಲಿ ನರಕಾಸುರನನ್ನು ಶ್ರೀಕೃಷ್ಣ ದೇವರು ಕೊಂದದ್ದು ಅಂತ ಕೂಡ ಪ್ರತೀತಿ ಇದೆ. ಆ್ಯಂಡ್ ಅದ್ರ ಅದಕ್ಕೋಸ್ಕರ ಈ ಕಡೆ ಸೌತಲ್ಲಿ ದೀಪಾವಳಿ ಹಬ್ಬವನ್ನು ಆಚರಿಸ್ತಾರೆ. ಆ್ಯಂಡ್ ಮುಖ್ಯವಾಗಿ ಲಕ್ಷ್ಮೀ ಪೂಜೆ ಅಂತೂ ಎಲ್ಲರೂ ಮಾಡೇ ಮಾಡ್ತಾರೆ. ನಾವಿಲ್ಲಿ ದೇವರಮ್ಮನ ಆರತಿಯನ್ನು ಮಾಡ್ತಾ ಇದ್ದೇವೆ. ನಾನು ನೋಡಿರೋ ಪ್ರಕಾರ ಈ ಕಡೆ ಮಲೆನಾಡು ಕಡೆ, ಚಿಕ್ಕಮಗಳೂರು ಆ ಕಡೆ ಎಲ್ಲ ದೇವರಮ್ಮನ ಆರತಿಯನ್ನು ಪ್ರತಿಯೊಬ್ಬರು ಮಾಡ್ತಾರೆ. ದೇವರಮ್ಮನ ಬೆಟ್ಟ ಇದೆ, ಈ ಟೈಮಲ್ಲೇ ಆ ದೇವಸ್ಥಾನ ಓಪನ್ ಆಗೋದಲ್ಲಿ ಬಹಳಷ್ಟು ಜನ ಹೋಗ್ತಾರೆ. ಸೊ ಹಾಗಾಗಿ ಮನೆಯಲ್ಲಿ ಪ್ರತಿಯೊಬ್ಬರು ಈ ರೀತಿ ದೇವರಮ್ಮನ ಆರತಿಯನ್ನು ಮಾಡಿ ಪೂಜೆ ಮಾಡುವಂತಹ ಪ್ರತೀತಿ ಇದೆ. ಪೂಜೆ ಆದಮೇಲೆ ಎಲ್ಲರೂ ಕಾಯೋದಕ್ಕೆ ಒಂದೇ, ಅದು ಊಟಕ್ಕೆ. ಸೊ ನಾವಿಲ್ಲಿ ಕೋಸಂಬರಿ, ಪಲ್ಯ, ಹೋಳಿಗೆ, ತುಪ್ಪ, ಅನ್ನ, ಹೋಳಿಗೆ ಸಾರು ಇಷ್ಟೆಲ್ಲ ಮಾಡಿ ಹೊಟ್ಟೆ ಹಸಿದಕ್ಕೂ ಸಖತ್ತಾಗಿ ತಿಂದು ಒಂದು ರೌಂಡ್ ನಿದ್ದೆನೂ ಮಾಡಿದ್ವಿ. ಸಂಜೆ ಟೈಮು ಆ್ಯಂಡ್ ಶನಿವಾರ ಆಗಿದ್ದರಿಂದ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಿ ಬರೋಣ, ಅಲ್ಲೇ ನಿಯರ್ ಬೈ ತಿರುಮಲ ದೇವಸ್ಥಾನ ಇದೆ. ಸೊ ಹಾಗಾಗಿ ಹೋಗಿ ಬರೋಣ ಎಲ್ಲರೂ ಹಬ್ಬದ ದಿನ ಅಂತೇಳ್ಬಿಟ್ಟು ರೆಡಿ ಆದ್ವಿ. ಸೊ ನಾನು ಈ ಸೀರೆನ ಉಟ್ಕೊಂಡಿದ್ದೆ. ಸೊ ತುಂಬ ಸಿಂಪಲ್ಲಾಗಿ ರೆಡಿಯಾಗಿದ್ದೆ, because ಟ್ರಾವೆಲೆಲ್ಲ ಮಾಡ್ಕೊಂಬಂದಮೇಲೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಸೊ ಹಾಗಾಗಿ ಯಾವುದೇ ರೀತಿ ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ಹಬ್ಬ ಅಲ್ವಾ, ಸ್ವಲ್ಪನಾದರೂ ಏನಾದರೂ ಸ್ವಲ್ಪ ರೆಡಿ ಆಗೋಣ ಅಂತ ನಾನಿಲ್ಲಿ ಸೀರೆ ಉಟ್ಕೊಂಡು ಹೊರಡ್ತಾ ಇದ್ದೀನಿ. ಸೊ ಟೈಮ್ ಆಗೋಗಿತ್ತು ಆರೂವರೆ ಏಳು ಗಂಟೆ. ಆ್ಯಂಡ್ ಎಲ್ಲ ಕಡೆ ಪಟಾಕಿ ಸೌಂಡ್ ಅಂತೂ ತುಂಬ ಜೋರಾಗೇ ಇತ್ತು. ನಾವಂತೂ ಕ್ಯಾಬ್ ಬುಕ್ ಮಾಡಿಕೊಂಡು ದೇವಸ್ಥಾನದ ಕಡೆ ಹೊರಟೇ ಬಿಟ್ವಿ. ಸೊ ಮತ್ತೆ ಬೆಂಗಳೂರಿನ ರೋಡ್ ಮೇಲೆ ಹೋಗ್ತಾ ಇರೋದಕ್ಕೆ, ಆ ಗಾಳಿನ ಕುಡಿಯೋದಕ್ಕೆ ಏನೋ ಒಂಥರ ತುಂಬ ಚೆನ್ನಾಗಿ ಅನ್ನಿಸ್ತಾಯಿತ್ತು. ಇಲ್ಲಿ ಓಡಾಡಿದ್ದು ನಾವು ಮೊದಲಿಗೂ ಆ ದೇವಸ್ಥಾನಕ್ಕೆ ತುಂಬ ಹೋಗ್ತಾಯಿದ್ವಿ. ಸೊ ಈ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ ಹಾಗೆ ಹೀಗೆ ಅಂತ ತುಂಬ ಮೆಮೊರೀಸ್ಗಳು ಬರ್ತಾಯಿತ್ತು, ತುಂಬ ಚೆನ್ನಾಗಿ ಅನ್ನಿಸ್ತಾಯಿತ್ತು. ಆ್ಯಂಡ್ ಆ್ಯಂಡ್ ಹಬ್ಬದ ದಿನವೂ ಇಷ್ಟೊಂದು ಜನ ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಸ್ಯಾಟರ್ಡೆ ಅಲ್ವಾ, ಸೊ ಹಾಗಾಗಿ ಜನ ಜಾಸ್ತಿನೇ ಇದ್ದರು. ಆ್ಯಂಡ್ ಮಂಗಳಾರತಿ ಟೈಮಿಗೆ ಬೇರೆ ಹೋಗಿದ್ವಿ, ಹಾಗಾಗಿ ತುಂಬ ಕ್ಯೂ ಇತ್ತು. ಬಟ್ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ವಾಪಸ್ ಬಂದು ಸ್ವಲ್ಪ ಲೈಟಾಗಿ ಪಟಾಕಿಯನ್ನೆಲ್ಲ ಹೊಡೆದು. ಸೊ ಇದಾಗಿತ್ತು ನಮ್ಮ ದೀಪಾವಳಿ ಹಬ್ಬ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. Keep smiling, be safe, tata, bye.